ನಮಸ್ಕಾರ ಇವತ್ತು ಆತ್ಮೀಯ ಮಿತ್ರ ಅಂತ ಅಮೃತ್ ಗೌಡ್ರವರು ಹುಟ್ಟು ಹಬ್ಬನ ಆಚರಿಸ್ಕೊಳ್ತಾರೆ ಭಾಳ ಅರ್ಥಪೂರ್ಣವಾಗಿ ಗರ್ಭಿತವಾಗಿ ಆಚರಿಸ್ಕೊತ ಇದ್ದಾರೆ ಭಗವಂತ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಇವತ್ತು ಎಲ್ಲ ಸ್ನೇಹಿತರುಗಳು ಹಿತೈಷಿಗಳು ಪಕ್ಷಾತೀತವಾಗಿ ಬಂದು ಅವ್ರಿಗೆ ಯಶಸ್ಸನ್ನು ಕೋರ್ಬಟ್ಟು ಹೋಗ್ತಾ ಇದ್ದಾರೆ ಸದಾ ಅವರ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಅವ್ರು ಬೆಳೀಲಿ ಜನನ ಜನನರಾಗಿ ಬೆಳೀಲಿ ಈ ಭಾಗದಲ್ಲಿ ಅವ್ರದೇ ಆದಂತಹ ಒಂದು ವರ್ಚರ್ಸು ಬೆಳೆಸ್ಕೊಂಡಿದ್ದಾರೆ ಆ ವರ್ಚರ್ಸು ಸಾಹೇಬರ ಆಶೀರ್ವಾದ ಮತ್ತೆ ಸರ್ಕಾರದ ಆಶೀರ್ವಾದ ಇದ್ದು ಮುಂದೆ ಆದಷ್ಟು ಬೇಗ ಅವರು ಯಾವ್ದಾದ್ರು ಒಂದು ಹುಡುಗಿಯಾಗ ಹೋಗ್ಲಿ ಅಂತ ನಾನು ಕೇಳಲಿಕ್ಕೆ ತಾಯಿ ಚಾಮುಂಡೇಶ್ವರಿ ತಾಯಿ ರಾಜೇಶ್ವರಲ್ಲಿ ಕೈ ಮುಗಿದು ನಾನು ಕೇಳ್ಕೊತೇನೆ ಇವತ್ತು ಸೇವಾ ಕಾರ್ಯಕ್ರಮ ಏನಾದರೂ ಇತ್ತ ಸರ್ ಸೇವಾ ಕಾರ್ಯಕ್ರಮ ಎಲ್ಲ ಸ್ನೇಹಿತರು ಎಲ್ಲಾ ಸಮಾಜದ ಜೊತೆ ಸಿಹಿ ಹಂಚ್ಕೊಂಡು ಮತ್ತೆ ಮಧ್ಯಾಹ್ನ ಒಂದು ಅನಾಥಾಶ್ರಮದಲ್ಲಿ ಊಟಕ್ಕೆ ವ್ಯವಸ್ಥೆ ಅನಾಥಾಶ್ರಮಕ್ಕೆ ಇಲ್ಲ ಶಾಸಕರು ಬಿಜಿ ಇದ್ದಾರೆ ನಾವೇ ಅಲ್ಲಿ ಹೋಗಿ ಅವರ ಬರೋಣ ಅಂತ ಅನ್ಕೊಂಡಿದ್ದೆ ನಮ್ಮ ಬ್ಲಾಕ್ ನ ಮಾಜಿ ಆದಂತ ನಮ್ಮ ಅಮೃತ್ ರಾಜ್ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ ಆ ಹುಟ್ಟಿದ ಹಬ್ಬಕ್ಕೆ ನಮ್ಮೆಲ್ಲ ನಮ್ಮ ಕೆಂಗೇರಿ ಬ್ಲಾಕ್ನ ಎಲ್ಲಾ ಜನಗಳ ಪರವಾಗಿ ನಾನು ಹೃತ್ಪೂರ್ವಕ ಶುಭಾಶಯ ಕೊಡ್ತಾ ಇದ್ದೀನಿ ಅವರು ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಿಂದ ಸುಮಾರು ದಿನದೂ ಸತತವಾಗಿ ದುಡ್ಕೊಂಡ್ಬಂದಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಆಗಿರ್ಬೋದು ನಮ್ಮ ಸಿದ್ದರಾಮಯ್ಯ ಇರ್ಬೋದು ನಮ್ಮ ಎಸ್ ಟಿ ಸೋಮಶೇಖರ್ ಅವ್ರಿರ್ಬೋದು ಯಾರೇ ಆಗಲಿ ಮುಟ್ಟಿಸ್ಬಿಟ್ಟು ಅವ್ರಿಗೊಂದು ಸ್ಥಾನಮಾನ ಕೊಡಲಿ ಅಂತ ನಾನು ಮನವಿ ಮಾಡ್ತೇನೆ ನಮಸ್ಕಾರ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಕೆಂಗೇರಿ ಬ್ಲಾಕಿನ ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಪಕ್ಷದಲ್ಲಿ ವಿವಿಧ ಘಟಕಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಂಥ ಅಮೃತ ಗೌಡರ ಹುಟ್ಟು ಹಬ್ಬದ ದಿವಸ ಇವತ್ತು ನಾವೆಲ್ಲ ಅವರಿಗೆ ವಿಶ್ ಮಾಡಕ್ಕೆ ಬಂದಿದ್ದೇವೆ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಮತ್ತು ಪಕ್ಷಕ್ಕೆ ಅವರು ದುಡಿರ್ತಕ್ಕಂಥ ಒಂದು ಸೇವೆಯನ್ನು ಪರಿಗಣಿಸಿ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಜನಪ್ರಿಯ ಶಾಸಕರಾದಂಥ ಹೆಚ್ ಸೋಮಶೇಖರ್ ಗೌಡರ ಒಂದು ಸೂಚನೆ ಮೇರೆಗೆ ನಾವು ಈಗಾಗಲೇ ಸರ್ಕಾರದ ಮೇಲೆ ಡಿ ಸಿ ಎಂ ಮತ್ತು ಸಿ ಎಂ ಮೇಲೆ ನಾವು ಒತ್ತಡವನ್ನು ಏರಿದ್ದೇವೆ ಅವರಿಗೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗ್ತಕ್ಕಂಥ ಅವಕಾಶಗಳು ಇದ್ದಾವೆ ಹಾಗೆ ಸರ್ಕಾರದಲ್ಲಿ ಒಂದು ಜವಾಬ್ದಾರಿಯುತ ಒಂದು ಸ್ಥಾನವನ್ನು ಅವರಿಗೆ ಕೊಡಬೇಕು ನಿಗಮ ಮಂಡಳಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೋರಿಕೆಯನ್ನು ಸಲ್ಲಿಸಿದ್ದೇವೆ ಶಾರ್ಟ್ಲಿ ಅಂದರೆ ಶೀಘ್ರದಲ್ಲಿ ಅವರಿಗೆ ಆ ಒಂದು ಸ್ಥಾನಮಾನ ಸಿಗ್ತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ ಅವರಿಗೆ ಒಳ್ಳೇದಾಗ್ಲಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ ನಮ್ಮ ಸಚಿವ ಮತ್ತೆ ಗೌಡ್ರವರು ಸಕ್ರಿಯ ರಾಜಕಾರಣಿ ಇವತ್ತು ಅವರು ಹುಟ್ಟುಹಬ್ಬವನ್ನ ಇವತ್ತೆಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಇದಕ್ಕೆಲ್ಲ ನಮ್ಮ ನೆಚ್ಚಿನ ನಾಯಕರಾದಂತಹ ಸೂಮ್ಯ ನೇತೃತ್ವದಲ್ಲಿ ಇವತ್ತು ಹುಟ್ಟು ಹಬ್ಬದ ಹುಟ್ಟುಹಬ್ಬ ನಡೀತಾ ಇದೆ ಇವತ್ತು ದಿವಸ ಸಕ್ರಿಯವಾಗಿ ರಾಜಕಾರಣದಲ್ಲಿ ಅವರು ತೊಡಗಿದ್ದಾರೆ ಅಮೃತ್ ಗೌಡ್ರು ಅವರು ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಅವರಿಗೆ ಒಂದು ಪೋಸ್ಟ್ ಕೊಡಲಿ ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಡಿ ಸಿ ಎಂ ಡಿ ಕೆ ಒತ್ತಿ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಒಂದು ಉದ್ಯೋಗವನ್ನು ಕೊಡಲಿ ಹೆಚ್ಚು ಒಂದು ಪೋಸ್ಟ್ ಕೊಡಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ